Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಬಾಜ್ರಾದ ಒಂದು ಅಂದರೆ ಸಜ್ಜೆ ಹಿಟ್ಟಿಂದು ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಕರೆಕ್ಟ್ ಎದ್ರಗತಿ ರವಾ ದೋಸೆ ಆಗ್ತದಲ್ಲ ಹೋಟೆಲ್ನಲ್ಲಿ, ಆ ಥರ ಆಗ್ತದೆ. ಇದಕ್ಕೆ ಏನೇನು ತೊಗೋಬೇಕಂದ್ರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. 1 ಕಪ್ನಷ್ಟು ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಆಮೇಲೆ 1 ಸ್ಪೂನ್ನಷ್ಟು ಚಿರೋಟಿ ರವೆ, 1 ಸ್ಪೂನ್ನಷ್ಟು ಕಡಲೆ ಹಿಟ್ಟು. ಇಷ್ಟೊಂದು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಚಾಳಿಸ್ಕೋಬೇಕು ಮೊದಲು. ನೋಡಿ, ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಅರ್ಶಿಣ ಪುಡಿ, ಖಾರ ಪುಡಿ, ಆಮೇಲೆ ಮೆಣಸಿನ ಪುಡಿ, ಎಳ್ಳು, ಜೀರಿಗೆ, ಓಂಕಾಳು ಇಷ್ಟು ಹಾಕಿಬಿಟ್ಟು ಈಗ ಇದಕ್ಕೆ ಚೆನ್ನಾಗಿ ಇದನ್ನ ಏನು ಮಾಡ್ತೀನಿ, ಕೈಲೇ ಕಲಸ್ಕೊತಿದ್ದೀನಿ. ಕಲಸ್ಕೊಂಡು ನೀರು ಹಾಕ್ಕೊಂಡು ಬಿಟ್ಟಿದ್ದೀನಿ. ತೆಳ್ಳಗೆ ತೆಳ್ಳಗೆ ಕಲಸ್ಕೋಬೇಕು. ನೋಡಿ ತೋರಿಸ್ತಾ ಇದ್ದೀನಿ ಹೆಂಗೆ ತೋರಿಸ್ಕೋಬೇಕು. ಇದಕ್ಕೆ ಏನೇನು ಚಾಲ್ಸ್ಕೊಂಡಿದ್ದೀನಿ ಎಲ್ಲ ಚಾಲ್ಸ್ಕೊಂಡ್ಬಿಟ್ಟು ಇದಕ್ಕೆ ಉಪ್ಪು, ಸಕ್ಕರೆ, ಅರ್ಶಿಣ ಪುಡಿ, ಖಾರ ಪುಡಿ, ಎಳ್ಳು, ಓಂಕಾಳು, ಜೀರಿಗೆ, ಮೆಣಸಿನ ಪುಡಿ ಇಷ್ಟು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿದ್ದೀನಿ. ಈಗ ನೀರು ಹಾಕಿದ್ದನ್ನು ಒಂದು ತೆಳುವಾಗಿ ಬರ್ತದಲ್ಲ ಆ ಮಜ್ಜಿಗೆ ಲೆವೆಲ್ಗೆ. ನೋಡಿ, ಈಗ ಈ ರೀತಿ ಮಜ್ಜಿಗೆ ಅಳತಿಗೆ ಕಲಸ್ಕೊಂಡಿದ್ದೀನಿ. ಇದನ್ನು ಕಲಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಸಣ್ಣಾಗಿ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿನೂ ಹಾಕಿದ್ದೀನಿ. ಹಾಕಿಬಿಟ್ಟು ಈಗ ಒಲೆ ಮೇಲೆ ಇದನ್ನು ಇಟ್ಟಿದ್ದೀನಿ ಹಂಚು. ಅದಕ್ಕೆ ಹಂಚಿನ ಮೇಲೇನೂ ಸ್ವಲ್ಪ ಏನು ಮಾಡಬೇಕು, ಹಂಚಿನ ಮೇಲೇನೂ ಈರುಳ್ಳಿ ಅದನ್ನು ಹಾಕಿದ್ದೀನಿ. ಈಗ ಹಾಕಿಬಿಟ್ಟು ಈಗ ಹಾಕ್ತಾಯಿದ್ದೀನಿ ನೋಡಿ. ಹಂಚು ತುಂಬ ಕಾದಿರ್ಬೇಕಾ. ನೋಡಿ ಈಗ ಆಗಿದೆ, ಇದು ತೆಗಿತಾ ಇದ್ದೀನಿ. ವಾವ್, ನೋಡಿ ಎಷ್ಟೊಂದು ತೆಳುವಾಗಿ ಬಂದಿದೆ ಬಾಜ್ರಾದಿದು. ಬೇಕಾದರೆ ಯಾವ ರೀತಿ ಆದರೂ ಹಾಕ್ಕೋಬೋದು ನೀವು ಇದನ್ನು. ನೋಡಿ ಊಟ ತಗೊಂಡು ನೋಡಿ ಈಗ ಇದು ಎರಡನೇದು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಸ್ವಲ್ಪ ಬಿಟ್ಬಿಡ್ಬೇಕು ಅದನ್ನು. ಹೈ ಫ್ಲೇಮ್ ಮಾತ್ರ, ಫ್ಲೇಮ್ ಮಾತ್ರ ಹೈ ಇಡಬೇಕು. ಲೋ ಫ್ಲೇಮ್ ಇಟ್ಟರೆ ಅದು ಆಗೋದಿಲ್ಲ. ಈ ಥರ ಹಾಕಿ ಆಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೀಗ. ನೋಡಿ ಇದು ಈ ಥರ ಆಗಿದೆ. ತೆಳ್ಳಗಂದ್ರೆ ಏನು, ಫುಲ್ ಪೂರ್ಣ ತೆಳ್ಳಗಾಗಿರ್ತದೆ ಅದು. ಬೇಕಂದರೆ ಈ ರೀತಿ ಮಡ್ಸ್ಕೋಬೋದು.
ನೋಡಿ, ಈಗ ಇನ್ನೊಂದು ದೋಸೆ ಚೆನ್ನಾಗಿ ಆಗಿದೆ. ಇದನ್ನು ತೆಗಿತಾ ಇದ್ದೀನಿ ನಾನು. ತೆಗೆದುಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆಗಿದೆ ನೋಡಿ, ಅಷ್ಟೊಂದು ತೆಳುವಾಗಿದೆ. ಇದಕ್ಕೆ ನೀವು ನೋಡಿ, ಈಗ ಈ ರೀತಿ ಆಗಿದೆ. ಇದಕ್ಕೊಂದು ಬಟಾಟೆ ಪಲ್ಯ, ಖಾರದ ಚಟ್ನಿ ಹಚ್ಕೊಂಡ್ಬಿಟ್ರೆ, ಎಲ್ಲ ಒಳಗೆ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಬಾಜ್ರಾದು, ಈ ಥಂಡಿ ದಿನಕ್ಕೆ Bajra ಚಲೋ ಅಲ್ಲ, ಸಜ್ಜೆ ಚಲೋ. ಮಾಡ್ಕೊಂಡು ನೋಡಿರಿ ನೀವು. ಚಲೋ ಅನಿಸಿದ್ರೆ ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.